ಹಾಯ್ ಹಲೋ, Rekha Mane Aduge ಚಾನಲ್ಗೆ ಸ್ವಾಗತ. ಇವತ್ತು ಕ್ಯಾಪ್ಸಿಕಮ್ ಪಲ್ಯನ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾನು ಕ್ಯಾಪ್ಸಿಕಮ್ಮನ್ನ ಆಗಲೇ ಕಟ್ ಮಾಡಿಟ್ಕೊಂಡಿದ್ದೀನಿ, ಎರಡು ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೀನಿ, ಒಂದು ಚಮಚ ಉಪ್ಪನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವು, ಸ್ವಲ್ಪ ಹುಣಸೆ ಹಣ್ಣು, ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಅರಿಶಿಣ, ಸ್ವಲ್ಪ ಕೊತ್ತಂಬರಿ, ಹಾಗೆ ಎರಡು ಚಮಚ ಗುರೆಳ್ಳನ್ನು ತೆಗೆದುಕೊಳ್ತಿದ್ದೀನಿ, ಸ್ವಲ್ಪ ಎಣ್ಣೆ, ಹಾಗೆ ಶೇಂಗಾ ಬೀಜ, ಹಾಗೆ ಕಡಲೆ. ಈ ಮಿಶ್ರಣದಲ್ಲಿ ನಾನು ಶೇಂಗಾ ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಗೆ ಗುರೆಳ್ಳನ್ನು ಸಮ ಪ್ರಮಾಣದಲ್ಲಿ ಎರಡೆರಡು ಚಮಚ ತೆಗೆದುಕೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೋಡೋಣ ಹೇಗೆ ಮಾಡೋದಂತ. ಪಾತ್ರೆಯಲ್ಲಿ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ ನಂತರ ಕರಿಬೇವು ಮತ್ತು ಸಾಸಿವೆ, ಜೀರಿಗೆನ ಹಾಕೋಣ. ಚೆನ್ನಾಗಿ ಎಣ್ಣೆಯಲ್ಲಿ ಅವು ಸಿಡಿಬೇಕು, ಚಟಪಟ ಅಂತ ಸಿಡೀಲಿ. ನೋಡಿ ಫ್ರೆಂಡ್ಸ್, ಈ ದಪ್ಪ ಮೆಣಸಿನ್ಕಾಯಿ ಪಲ್ಯನ ಖಾರವಾಗಿ ಮೆಣಸಿನ್ಕಾಯಿ ಇರೋದಾದರೆ ಭಾಳ ಚೆನ್ನಾಗಿರುತ್ತೆ ಪಲ್ಯ. ಸ್ವಲ್ಪ ಸ್ವೀಟ್ನೆಸ್ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಇಲ್ಲಿ ನಾನು ಈರುಳ್ಳಿನ ಆ್ಯಡ್ ಮಾಡ್ತಿದ್ದೀನಿ. ನೋಡಿ, ಈರುಳ್ಳಿ ಚೆನ್ನಾಗಿ ಬೇಯಲಿ, ಹಾಗೆ ಬಾಡಿಸ್ಕೊಳ್ಳಿ. ಇದೀಗಾಗುತ್ತೆ ಫ್ರೆಂಡ್ಸ್, ನೋಡಿ ಈಗಾಗಿದೆ. ಸೊ ಇದಕ್ಕೆ ನಾವು ಕ್ಯಾಪ್ಸಿಕಮನ್ನು ಸೇರಿಸೋಣ. ಇದು ಖಾರ ಇರುವಂಥ ಕ್ಯಾಪ್ಸಿಕಮನ್ನು ನಾನು ತಗೊಂಡಿರೋದು. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಲಿ ಫ್ರೆಂಡ್ಸ್. ಸ್ವಲ್ಪ ಉಪ್ಪನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ, ಹಾಗೆ ಅರಿಶಿನ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಎರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ಈಗ. ನೋಡಿ, ಒಂದು ಲೋಟ ನೀರನ್ನು ಹಾಕ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಮುಚ್ಚಿಟ್ಬಿಡೋಣ. ನೋಡಿ, ಈಗ ಇದಾಗಿದೆ. ಚೆನ್ನಾಗಿ ಬೆಂದಿದ್ದಾವಿಲ್ಲ ಅಂತ ಅವನ್ನ ನೋಡ್ಕೋಬೇಕು ಫಸ್ಟು. ಸಿಪ್ಪೆ ಬಿಡಬೇಕು ಫ್ರೆಂಡ್ಸ್ ಅದು, ಹಾಗೆ ಚೆಕ್ ಮಾಡ್ಕೊಳ್ಳಿ ನೀವು ಕೂಡ. ಸ್ವಲ್ಪ ಬೆಂದರೆ ಸಾಕು. ಸೊ ಅದಕ್ಕೆ ಈ ಪುಡಿನ ನಾವು ಹಾಕ್ಕೊಳ್ಳೋಣ ಮತ್ತು ಚೆನ್ನಾಗಿ ಕಲಿಸ್ಬಿಡೋಣ. ಚೆನ್ನಾಗಿ ಇದು ಎಣ್ಣೆಯಲ್ಲಿ ಕುದಿಬೇಕು.
ಚೆನ್ನಾಗಿ ಎಲ್ಲರೂ ಕಲಸಿ ಸ್ವಲ್ಪ ಹೀಗೆ ಅದೇನು ಮಿಕ್ಸಿ ಜಾರಿತ್ತಲ್ವ ಅದನ್ನೆಲ್ಲ ತೊಳೆದ್ಬಿಟ್ಟು ಹಾಕಿದ್ದೀನಿ ಮಿಶ್ರಣನ. ಹಾಗೆ ಸ್ವಲ್ಪ ಹುಳಿನ ಸಹ ಇಲ್ಲಿ ಹಾಕ್ತಾಯಿದ್ದೀನಿ ನೋಡಿ, ಹುಣಸೆ ಹುಳಿ. ಮತ್ತು ಸ್ವಲ್ಪ ಕಲಸಿ ಕುದಿಸಿ ಚೆನ್ನಾಗಿ ಕುದ್ಮೇಲೆ ಹುಳಿ ಹಾಕಬೇಕು, ಇಲ್ಲಾಂದರೆ ಮತ್ತೆ ಕುದಿಯೋದಿಲ್ಲ ಅದು. ಸ್ವಲ್ಪ ಇಲ್ಲಿ ಒಂದು ಚಮಚದಷ್ಟು ಸಕ್ಕರೆನ ಹಾಕ್ತಿದ್ದೀನಿ. ನೀವು ಬೇಕಾದರೆ ಬೆಲ್ಲ ಸಹ ಇಲ್ಲಿ ಹಾಕ್ಬೋದು. ಹುಳಿ ಮತ್ತು ಸಕ್ಕರೆನ ಇಲ್ಲಿ ಸಿಹಿನ ಹಾಕೋದ್ರಿಂದ ಪಲ್ಯ ಅಷ್ಟೊಂದು ಖಾರ ಬರೋದಿಲ್ಲ, ಚೆನ್ನಾಗಿರುತ್ತೆ. ಸೊ ನೋಡಿ, ಇದು ಈಗ ಆಗಿದೆ, ಚೆನ್ನಾಗಿ ಪಳಪಳ ಅಂತ ಕುದೀತಾ ಇದೆ. ಸೊ ಇದು ನಾನು ಹುರ್ಕಡ್ಲೆ ಹಿಟ್ಟನ್ನು ತೆಗೆದುಕೊಂಡಿದ್ನಲ್ವ, ಪುಡಿ ಮಾಡಿರೋದು ಅದೇ ಹಿಟ್ಟು, ಕಡಲೆ ಹಿಟ್ಟನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಮೇಲೆ ಉದುರಿಸ್ಬಿಡಿ, ನಾನು ಕೈಯಲ್ಲೇ ಹಾಕೋದು ಫ್ರೆಂಡ್ಸ್. ಚೆನ್ನಾಗಿ ಕಲಸಿ ಹಾಗೆ ಸ್ವಲ್ಪ ಕೊತ್ತಂಬರಿನಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಇದು ರೊಟ್ಟಿ ಜೊತೆ ಮತ್ತು ಅನ್ನದ ಜೊತೆ ಚಪಾತಿ ಜೊತೆ ಚೆನ್ನಾಗಿರುತ್ತೆ. Thank you friends.